ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಅದ್ಧೂರಿಯಾಗಿ ನಡೆಯುವಂತಹ ಗುರು ಪೌರ್ಣಮಿ ವಿಶೇಷ ದಿನ ಜುಲೈ ಹತ್ತನೇ ತಾರೀಕು ಗುರುವಾರ ಬೆಳಗಿನ ಸಮಯದಿಂದ ಒಂದು ಸಂಜೆ ರಾತ್ರಿವರೆಗೂ ಕೂಡ ಅದ್ಧೂರಿಯಾಗಿ ವಿಶೇಷವಾದಂಥ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಎಲ್ಲ ಒಂದು ಭಕ್ತಾದಿಗಳು ತಾಯಿ ಕೃಪೆಗೆ ಪಾತ್ರರಾಗಿ.
ಇಲ್ಲಿ ಬಂದೆ, ಅದು ಏನು ಬೇಡ್ಕೊಂಡಿದ್ದೆ ಅದಾಗಿದೆ ನನಗೆ. ಆ ಬೇಡ್ಕೊಂಡು ಆಗಿದ್ದಕ್ಕೋಸ್ಕರ ಇಲ್ಲಿ ಮಾಲೆ ಹಾಕ್ಸ್ಬೇಕಾಯ್ತು. ಮಾಲೆ ಎಲ್ಲ ಹಾಕ್ಸಾಯ್ತು. ಆಲ್ಮೋಸ್ಟ್ ಇವಾಗ ಒನ್ ಇಯರ್ ಆಯ್ತಾ ಬಂತು.
ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರ. sri shakthi gnana devi ಮತ್ತು ವೀರಭದ್ರ ಬಸಪ್ಪನವರ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷ ನಡೆಯುವಂತೆ ಈ ವರ್ಷ ಕೂಡ ಗುರು ಪೌರ್ಣಮಿ ಒಂದು ವಿಶೇಷವಾಗಿ ಗುರು ಪೌರ್ಣಮಿ ಒಂದು ಆಚರಣೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ತಾಯಿ ಸನ್ನಿಧಾನದಲ್ಲಿ ಗುರು ಪೌರ್ಣಮಿಯ ವಿಶೇಷತೆಗಳೇನಪ್ಪ ಅಂತಂದರೆ, ಬಂದಿರುವಂತಹ ಭಕ್ತಾದಿಗಳು ಸ್ವತಃವಾಗಿ ಅವರು ತಂದಿರುವಂತಹ ಕಳಶದ ಒಂದು ತಂಬಿಗೆಯನ್ನು ಎತ್ಕೊಂಡು ದೇವಿ ಒಂದು ಸ್ಥಳನ ಪ್ರದಕ್ಷಿಣೆ ಮಾಡಿ ಅವರೇ ಸ್ವತಃವಾಗಿ ಗರ್ಭಗುಡಿಗೆ ಒಂದು ಹೋಗಿ ತಾಯಿಯವ್ರಿಗೆ ಅಭಿಷೇಕ ಸಲ್ಲಿಸೋಂಥದ್ದಿರುತ್ತೆ. ಅದಾದ ನಂತರ ಗುರುಗಳಿಂದ ಒಂದು ಉರುಳು ಸೇವೆ ಅನ್ನುವಂಥದ್ದಿರುತ್ತೆ ತಾಯಿಯವ್ರಿಗೆ. ಮತ್ತು ಅದಾದ ಮೇಲೆ ಏನು ಅಭಿಷೇಕ ನಡೆದಿರುತ್ತೆ ತಾಯಿಗೆ, ಆ ಒಂದು ತೀರ್ಥ ಏನು ಆ ತಾಯಿಗೆ ಅಭಿಷೇಕ ನಡೆದಿರುತ್ತೆ ಆ ತೀರ್ಥ ಎಲ್ಲ ಒಂದು ಭಕ್ತಾದಿಗಳಿಗೂ, ಇನ್ನು ಕಳಶ ಹೊತ್ತಿರೋ ಭಕ್ತಾದಿಗಳು ಸ್ವತಃವಾಗಿ ಹೋಗ್ತಾರೆ, ಅದನ್ನು ಬಿಟ್ಟು ಮಿಕ್ಕಾದಂಥ ಭಕ್ತಾದಿಗಳಿಗೆ ಅದರ ಒಂದು ಪ್ರೋಕ್ಷಣೆ ಅನ್ನೋದು ಆಗುತ್ತೆ. ಅದಾದ ನಂತರ ಶಕ್ತಿ ಹೋಮ ಅನ್ನೋದು ನಡೆಯುತ್ತೆ ಈ ಒಂದು ಕ್ಷೇತ್ರದಲ್ಲಿ. ಶಕ್ತಿ ಹೋಮ ಏನಪ್ಪ ಅಂದರೆ ವರ್ಷಕ್ಕೊಂದು ಸಾರಿ ವಿಶೇಷವಾಗಿ ತುಂಬ ತುಂಬ ಚೆನ್ನಾಗಿ ತಾಯಿಯವ್ರನ್ನ ಒಂದು ಬೇಡ್ಕೊಳ್ಳುವಂಥದ್ದಾಗಿರ್ಬೋದು, ತಾಯಿಯವ್ರಿಗೆ ಸೇವೆ ಸಲ್ಲಿಸುವಂಥದ್ದು ನಡೆಯುತ್ತೆ. ಅದಾದ ನಂತರ ಭಕ್ತರ ಕಡೆಯಿಂದ ಬೆಲ್ಲದ ದೀಪಾರತಿ ಮತ್ತು ನಿಂಬೆಹಣ್ಣಿನ ದೀಪಾರತಿಗಳನ್ನೋದನ್ನು ಸಲ್ಲಿಸ್ತಾರೆ. ಈ ರೀತಿ ಇನ್ನೂ ಹಲವಾರು ವಿಶೇಷತೆಗಳು ಗುರು ಪೌರ್ಣಮಿ ದಿನ ಈ ಒಂದು ತಾಯಿ ಒಂದು ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರ್ತಾರೆ. ಎಲ್ಲ ಭಕ್ತಿ ಭಕ್ತಾದಿಗಳು ಈ ತಾಯಿ ಒಂದು ಕೃಪೆಗೆ ಪಾತ್ರರಾಗಿ.
ನನ್ನ ಹೆಸರು ವಿನೋದ್ ಕುಮಾರ್ ಅಂತ, ಹೆಬ್ಬಾಳ್ ಇದರಿಂದ ಬರ್ತಾ ಇರೋದು ನಾನು, ಆರ್ ಟಿ ನಗರಿಂದ. ನಾನು ಫಸ್ಟು ಬಂದಾಗ ಏನೋ ಒಂಥರ ವೈಬ್ ಇದಾಯಿತು. ಯೂಟ್ಯೂಬ್ ಇದರಿಂದನೇ ನಾನು ನೋಡ್ಕೊಂಡು ಬಂದಿತ್ತು. ಸುಮಾರು ಒಂದು ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ನಾನು ಫಸ್ಟು ಯಾವಾಗ ಬಂದೆ ಇಲ್ಲಿಗೆ, ಇನ್ನೂ ಒಂದು ಸತಿ ಬರಬೇಕು ಅಂತ ಅನಿಸ್ತಾಯಿತ್ತು. ಇಲ್ಲಿ ಬಂದೆ, ಅದು ಏನು ಬೇಡ್ಕೊಂಡಿದ್ದೆ ಅದಾಗಿದೆ ನನಗೆ. ಆ ಬೇಡ್ಕೊಂಡು ಆಗಿದ್ದಕ್ಕೋಸ್ಕರ ಇಲ್ಲಿ ಮಾಲೆ ಹಾಕ್ಸ್ಬೇಕಾಯ್ತು. ಮಾಲೆ ಎಲ್ಲ ಹಾಕ್ಸಾಯ್ತು. ಆಲ್ಮೋಸ್ಟ್ ಇವಾಗ ಒನ್ ಇಯರ್ ಆಯ್ತಾ ಬಂತು. ಪ್ರತಿ ಅಮಾವಾಸ್ಯೆಗೂ ಬಂದು ಇಲ್ಲಿ ಏನು ಹೋಮ ನಡೆಯುತ್ತೆ, ಆ ಹೋಮಕ್ಕೆ ನಾನು ಭಾಗಿಯಾಗೇ ಆಗ್ತೀನಿ ಯಾವಾಗಲೂ ಇಲ್ಲಿ. ಆ ಕಷ್ಟ ಸುಖ ಎಲ್ಲ ಸ್ವಲ್ಪ ಆಗಿದೆ ನನಗೆ. ಇನ್ನೂ ಸ್ವಲ್ಪ ಕೆಲಸಗಳಾಗಬೇಕು, ಅದಕ್ಕೋಸ್ಕರ ಅಮ್ಮನ ಹತ್ರ ಬಂದು ಬೇಡ್ಕೊಳ್ಳೋಕ್ಕೆ ಬಂದಿದ್ದೀನಿ ನಾನು.